ಏನು ಸಂಜಯ್ ಪಾಟೀಲ್ ಅವರು ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧವಾಗಿ ಒಂದು ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡ್ತಾ ಬಂದಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಇವರೇನಪ್ಪಾ ಸಂಜಯ್ ಪಾಟೀಲ ಎರಡು ಸಲ ಬೆಳಗಾವಿ ಗ್ರಾಮೀಣದ ಶಾಸಕರಾಗಿ ಆ ಜನರು ಆಯ್ಕೆ ಮಾಡಿದ್ರು. ಇವತ್ತು ಅವರೊಬ್ಬರ ಜೋಕರ್ ಅಥವಾ ಡ್ರಾಮಾ ಆರ್ಟಿಸ್ಟ್ ಕತೆ ಒಂದು ಬಿಹೇವ್ ಮಾಡತ್ತಾರ. ಮೊನ್ನೆ ಬಂದಿದ್ರು ಗೋಕಾಕ್ನಾಗ, ಯಾಕಂದ್ರ ನಿರುದ್ಯೋಗ ಆಗಿದಾರ. ನಮ್ಮ ಅಕ್ಕ ಒಂದು ಏನ್ ಡ್ರಾಮಾ ಥಿಯೇಟರ್ ಇತ್ತಲ್ಲ ಅಲ್ಲಿ ಗ್ರಾಮೀಣ ಥಿಯೇಟರ್ ಬಂದ್ ಮಾಡ್ಯಾರ, ಅದನ್ನ ಕಿಲಿ ಹಾಕ್ಯಾರ, ಈಗ ಉದ್ಯೋಗ ಇಲ್ಲ. ಈಗ ಜೋಕರ್ಗೆ ಒಂದು ಅದೊಂದು ಡ್ರಾಮಾ ಕೊಟ್ಟಾರ ಅನ್ಸುತ್ತ, ಅದು ಎಲ್ಲಾ ಕಡೆ ಹೋಗಿ ಅದೊಂದು ಡ್ರಾಮಾ ಮಾಡತ್ತಾರ. ಆದ್ರೂ ಬಿಜೆಪಿ ಅವ್ರಿಗೊಂದು ಮಾತು ಹೇಳಿ ಬಯಸ್ತೀನಿ, ಇವ್ರು ಹಸಿರು ಶಾಲ್ ಹಾಕೊಂಡ ಈ ರೀತಿ ಮಹಿಳೆಯರಿಗೆ ಅವಮಾನ ಮಾಡತ್ತಾರ. ಮತ್ತ ಹಿಂದೂ ಸಂಸ್ಕೃತಿ ಹಿಂದೂ ಧರ್ಮ ಅಂತ ಮಾತಾಡ್ತಾರ ಅಲ್ರಿ. ನಮ್ಮ ಹಸಿರು ಶಾಲ್ ಅಂದ್ರ ಏನ್ ಸಂಕೇತ? ತ್ಯಾಗದ ಸಂಕೇತ. ನಮ್ಮ ರಾಷ್ಟ್ರ ಧ್ವಜದ ನಮ್ಮ ಸಂಸ್ಕೃತಿ ಸಂಕೇತ. ನಮ್ಮ ಭಾರತೀಯ ಸಂಸ್ಕೃತಿ ಏನದ? ಎತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತಂದ ನಮ್ಮ ವೇದಗಳು ಬರ್ದದ. ಎಲ್ಲಿ ನಾರಿ ಮಹಿಳೆಯನ್ನ ಪೂಜೆ ಮಾಡ್ತಾರ ಅಲ್ಲಿ ದೇವ್ರು ಇರ್ತಾನ ಅಂತ ಹೇಳಿ ಒಂದು ಭಾವನೆ ಅದ ನಮ್ಮ ಸಂಸ್ಕೃತಿ. ಅಂತ ಸಂಸ್ಕೃತಿ ರಕ್ಷಣೆ ಮಾಡುವ ಮಾಡ್ತಂತ ಹೇಳುವ ನೆಪದಲ್ಲಿ ಇವ್ರ ನಮ್ಮ ಭಾರತೀಯ ಸಂಸ್ಕೃತಿಗೆ ಒಂದು ಸಣ್ಣ ಕಿಮ್ಮತ್ತು ಕೊಡ್ಲಾರಂತ ಆ ರೀತಿ ಇವರ ಏನು ಅಸಭ್ಯ ವರ್ತನೆಗಳು ಮತ್ತ ಮಹಿಳೆ ವಿರುದ್ಧವಾಗಿ ಅಸಭ್ಯವಾಗಿ ಮಾತಾಡೋದು ಈ ರೀತಿ ಮಾಡತಾರ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭೆ ಎಲೆಕ್ಷನ್ದಾಗ ನಮ್ಮ ಶಾಸಕರು ಇದ ಹಾದಿ ಹಿಡಿದಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಮಾತಾಡ್ಕೊಂತ ಇವತ್ತು ಅವ್ರ ಏನ್ ಪರಿಸ್ಥಿತಿ ಆಗಿದೆ ನೋಡಿರ್ಬೇಕು. ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಬಿಜೆಪಿ ಧೂಳಿಪಟ ಆಯ್ತು. ಇವತ್ತು ಅವ್ರಿಗೆ ಬಾಯಿ ಬೀಗ ಹಾಕಿವಿ. ಮುಂದೆ ಪರಿಸ್ಥಿತಿ ಹೆಂಗ ಆಗ್ತದ ಅಂದ್ರೆ ನೀವು ಇದೇ ರೀತಿ ಮಾಡ್ಕೋತ ಹೋದ್ರಂದ್ರ ನಿಮ್ಮದ ಬಿಜೆಪಿ ಸರ್ಕಾರ ಮೋದಿನೂ ಸರ್ಕಾರ ಮೋದಿ ಸರ್ಕಾರ ಬರ್ಲಂಗೂ ಆಗ್ಬೋದು. ನೀವು ಇದೇ ರೀತಿ ಮಾಡ್ಕೊಂತ ಹೋದ್ರ ಕರ್ನಾಟಕದಂತೂ ಧೂಳಿಪಟ ಆಗೇ ಆಗ್ತದ. ನಿಮ್ಮಂತವ್ರು ಇನ್ನೊಂದ್ ನಾಲ್ಕು ಕೂಡ್ರ ಮೋದಿನೂ ಪ್ರಧಾನಮಂತ್ರಿ ಆಗಲ್ಲ, ಮೋದಿನೂ ಮನಿ ಹೋಗುವಂತ ಪರಿಸ್ಥಿತಿ ಬರ್ತದ. ಈಗಾಗಲೇ ಈಗಾಗಲೇ ಬಿಜೆಪಿ ಮುಖ್ಯಮಂತ್ರಿ ಮನಿ ಕಳಿಸಿದ್ರಿ. ಅದೇ ರೀತಿ ಇಡೀ ದೇಶದಲ್ಲಿ ಬಿಜೆಪಿಗೆ ಸರ್ಕಾರ ಆಗತ್ತಾ. ಮತ್ತ ಇದೇ ರೀತಿ ನೀವು ಇಂತ ನಿಮ್ಮ ಹೊಲಸು ನಾಲಿಗೆಯನ್ನ ಹರಿಬಿಟ್ರ ನೀವು ಬಂದಲ್ಲಿ ನಿಮ್ನ ಚಪ್ಪಲಿ ಸೇವೆ ಆಗೋದು ಅಂತ ಖಂಡಿತ. ಇದು ಎಚ್ಚರಿಕೆ ಇರ್ಲಿ. ಇದೊಂದ್ಸಲ ಕೊಟ್ಟಿವಿ, ಮೊನ್ನೆ ಹೇಳಿದೀವಿ, ಅದು ಇಲ್ಲ. ಮತ್ತ ಇನ್ನು ಮೂರನೇ ತಪ್ಪಾದ್ರ ನಮ್ಮ ಮೈನಾ ಮಹಿಳಾ ಮಣಿಗಳು ರೆಡಿ ಇದಾರ, ಅವರ ಸೇವೆ ಮಾಡಾಕ್ ನೀವು ರೆಡಿ ಮಾಡ್ಕೊಳಕ್ ರೆಡಿ ಆಗ್ಬೇಕಂತ ಹೇಳಿ ನನ್ನ ಒಂದ್ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಕಡಾಡಿ ಅವ್ರಿಗೆ,
ಸಂಜಯ್ ಪಾಟೀಲ್ಗೆ, ಸಂಜಯ್ ಪಾಟೀಲ್ಗೆ,
ಸಂಜಯ್ ಪಾಟೀಲ್ಗೆ, ಸಂಜಯ್ ಪಾಟೀಲ್ಗೆ,
ಜೋಕರ್ ಸಂಜಯ್ ಪಾಟೀಲ್ಗೆ, ಹರಾಮ್ಖೋರ್ ಸಂಜಯ್ ಪಾಟೀಲ್ಗೆ, ಮಹಿಳಾ ಅವಮಾನಕರ ಹೇಳಿಕೆ ಕೊಟ್ಟಿದ್ದ ಸಂಜಯ್ ಪಾಟೀಲ್ಗೆ.
ನಮಸ್ಕಾರ.
ಇಡ್ಲಿ ಸಾಂಬಾರ್ ಅಚ್ಚಾ ಹೈ. ಸಂಜಯ್ ಪಾಟೀಲ್ ಲುಚ್ಚಾ ಹೈ.
इडली सांभर अच्छा है.
ಸಂಜಯ್ ಪಾಟೀಲ್ ಲುಚ್ಚಾ ಹೈ.
इडली सांभर अच्छा है.
ಸಂಜಯ್ ಪಾಟೀಲ್ ಲುಚ್ಚಾ ಹೈ.
इडली सांभर अच्छा है.
ಸಂಜಯ್ ಪಾಟೀಲ್ ಲುಚ್ಚಾ ಹೈ.
ಧಿಕ್ಕಾರ, ಧಿಕ್ಕಾರ,
ಸಂಜಯ್ ಪಾಟೀಲ್ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಂಜಯ್ ಪಾಟೀಲ್ ಧಿಕ್ಕಾರ.